ಪತ್ರಕರ್ತರ ಬೇಡಿಕೆ ಈಡೇರದಿದ್ದರೆ ಸರ್ಕಾರಕ್ಕೆ ಉಗ್ರ ಹೋರಾಟದ ಎಚ್ಚರಿಕೆ ಗಂಟೆ ಬಂಗ್ಲೆ ಸಾಲಿಮಠ. ಎಸ್ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗಕ್ಕೆ ತನ್ನದೇ ಆದ ಇತಿಹಾಸವಿದ್ದು, ಅಂತಹ ನಿಟ್ಟಿನಲ್ಲಿ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಸ್ಥಾಪಿತ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ಕಾರ್ಯದರ್ಶಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ ಅಂತರ್ಗಂಗೆ ಹಾಗೂ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ಕಾರಕ್ಕೆ ಸವಾಲ್ ಹಾಕುವುದರ ಜೊತೆಗೆ ಎಚ್ಚರಿಕೆಯ ಗಂಟೆಯನ್ನ ಥಳಿಸಿದ್ದಾರೆ. ಚಳಿಗಾಲದ ಅಧಿವೇಶನದ ನಿಮಿತ್ತ ಸುವರ್ಣಸೌಧದ ಮುಂಭಾಗದಲ್ಲಿ ಟೆಂಟ್ ನಂಬರ್ ಎಂಟರಲ್ಲಿ ರಾಜ್ಯ ಪತ್ರಕರ್ತರ ಬೇಡಿಕೆ ರಕ್ಷಣೆ ಕಾಯ್ದೆ, ಬಸ್ ಪಾಸ್ ಇನ್ನಿತರ ಬೇಡಿಕೆಗಳು ಈಡೇರುವಂತೆ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಸವಾಲ್ ಹಾಕಲಾಯಿತು. ಮುಖ್ಯಮಂತ್ರಿಗಳೇ, ಸಾಮಾನ್ಯ ಒಬ್ಬ ಮಹಿಳೆಗೆ ಬಸ್ನಲ್ಲಿ ತಿರುಗಾಡಲು ಆಧಾರ್ ಕಾರ್ಡ್ ತೋರಿಸಿದ್ರೆ ಇಡೀ ರಾಜ್ಯವೆಲ್ಲ ತಿರುಗಾಡ್ತಾರೆ. ನಮ್ಮ ಪತ್ರಕರ್ತರು ಏನು ಪಾಪ ಮಾಡಿದ್ದಾರೆ? ಮುಖ್ಯಮಂತ್ರಿಗಳೇ, ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ ಮಾಡಿದ್ದೀರಿ, ನುಂಗಕ್ಕೂ ಬರಂಗಿಲ್ಲ, ತಿನ್ನಕ್ಕೂ ಬರಲ್ಲ, ಆ ರೀತಿಯಲ್ಲಿ ನಿಬಂಧನೆ ಮಾಡಿದ್ದೀರಿ. ಇದು ಯಾವ ನ್ಯಾಯ ಸ್ವಾಮಿ? ಮಂಗಳಮುಖಿಯರಿಗೆ ಮಾಶಾಸನ ಮಾಡಿದ್ದೀರಿ, ಓಕೆ. ವಕೀಲರಿಗೆ ರಕ್ಷಣೆ ಕಾಯ್ದೆ ಮಾಡಿದ್ದೀರಿ, ಓಕೆ. ಪತ್ರಕರ್ತರಿಗೆ ರಕ್ಷಣೆ ಕಾಯ್ದೆ ಕೊಡಿ, ಮಾಶಾಸನ ಕೊಡಿ. ಗ್ರಾಮೀಣ ಭಾಗದ ನಮ್ಮ ಪತ್ರಕರ್ತರಿಗೆ ಐಡಿ ಕಾರ್ಡ್ ತೋರಿಸಿದ್ರೆ ಬಸ್ ಪಾಸ್ ನೀಡುವಂತೆ ಮಾಡಿ ಆ ನಿಬಂಧನೆಗಳನ್ನು ಸಡಿಲಿಕೆಗೊಳಿಸಿ ಈ ಕಾರ್ಯ ಈಡೇರದಿದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಸಚಿವ ಸಿ ಮುನಿಯಪ್ಪ ಅವರಿಗೆ ಮನವಿ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ನಾಡಿನ ದಿಗ್ಗಜರು, ಸಂಪಾದಕರು, ಪತ್ರಕರ್ತರು, ಹುಬ್ಬಳ್ಳಿಯ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಎಸ್ಎಸ್ ಪಾಟೀಲ್, hubballi, ರಾಯಚೂರು, ಬಳ್ಳಾರಿ, ದಾವಣಗೆರೆ, ಹಾವೇರಿ, ಚಿತ್ರದುರ್ಗ, ಶಿವಮೊಗ್ಗ ಎಲ್ಲಾ ಜಿಲ್ಲೆಗಳಿಂದ ರಾಜ್ಯದ ಜಿಲ್ಲಾ ತಾಲೂಕು ಅಧಿಕಾರಿಗಳು, ಪತ್ರಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. Bureau report Virupakshaiah Swami Salimath, Prajapower T V, Maski.
ಎಲ್ಲರೂ ವೇದಿಕೆಗೆ ಆಸೀನರಾಗಬೇಕು. ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯ ಘಟಕ ಇಂದು ಬೆಳಗಾವ್ ಚಲೋ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲ ಪತ್ರಕರ್ತರಿಗೂ ತುಂಬು ಹೃದಯದ ಧನ್ಯವಾದಗಳು. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗಕ್ಕೆ ತನ್ನದೇ ಆದ ಇತಿಹಾಸವಿದ್ದು, ಅಂತಹ ನಿಟ್ಟಿನಲ್ಲಿ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಒಂದು ನೇತೃತ್ವದಲ್ಲಿ ಇಂದು ನಾಲ್ಕನೇ ವರ್ಷದ ಒಂದು ಚಳಿಗಾಲದ ಅಧಿವೇಶನದ ಹೋರಾಟ ಹಮ್ಮಿಕೊಂಡಿದ್ದು ಬಹಳ ಸಂತೋಷದ ವಿಷಯ. ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡ ವಿಷಯ ಏನೆಂದರೆ, ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಗ್ರಾಮೀಣ ಭಾಗದ ಬಸ್ ಪಾಸ್ ಆಗಿರಬಹುದು, ರಕ್ಷಣೆ ಕಾಯ್ದೆ ಆಗಿರಬಹುದು, ಪತ್ರಕರ್ತರ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಒಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಒಂದು ಕಾರ್ಯಕ್ರಮವನ್ನು ವಹಿಸಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ರಾಜ್ಯದ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು. ಏನು ನಿಬಂಧನೆಗಳು ಮಾಡಿದ್ದೀರಿ ಅದು ಯಾವುದು ಪತ್ರಕರ್ತರಿಗೆ ಅನ್ವಯಿಸುವುದಿಲ್ಲ.
ಮಹಿಳೆಯರಿಗೆ ಬಸ್ಸಿನಲ್ಲಿ ತಿರುಗಾಡಲು ಆಧಾರ್ ಕಾರ್ಡ್ ಮೂಲಕ ಒಂದು ಉಚಿತ ಬಸ್ ಪಾಸ್ ಮಾಡಿದ್ದೀರಿ. ಇವತ್ತು ರಾಜ್ಯದ ಸುದ್ದಿಗಳನ್ನು ಸಂಗ್ರಹಿಸಿ ವ- ವರದಿ ಮುಟ್ಟಿಸುವ ಪತ್ರಕರ್ತರಿಗೆ ಅಷ್ಟೊಂದು ನಿಬಂಧನೆಗಳನ್ನು ಹಾಕಿದ್ದೀರಿ. ಅದ್ಯಾವ ಲೆಕ್ಕ ಮುಖ್ಯಮಂತ್ರಿಗಳೇ? ದಯಮಾಡಿ ಬಂಗ್ಲೆ ಅವರ ಆದೇಶದ ಪ್ರಕಾರ ಒಂದು I D card ತೋರಿಸಿದರೆ ಬಸ್ಸಿನಲ್ಲಿ ತಿರುಗಾಡುವಂತೆ ಮಾಡಬೇಕೆಂದು ಈ ಮೂಲಕ, ಈ ಒಂದು ವೇದಿಕೆ ಮೂಲಕ ಹಂಚಿಕೊಳ್ಳುತ್ತೇನೆ. ನಮಸ್ಕಾರ. ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಮಸ್ಕಿ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಗಳು, ರಾಯಚೂರು. ನಮಸ್ಕಾರ.
ಇರ್ಫಾನ್ ಎಸ್ ಬೆಳಿಗ್ಗೆಯವರು, ಉಪಾಧ್ಯಕ್ಷರು ಬಸವರಾಜ ಸಂಗಿ, ಎಸ್ ಎನ್ ಪಾಟೀಲ್ ರವರು, ಕಾರ್ಯದರ್ಶಿಗಳು ಜಾನಸನ ಗೋಡೆ, ಎಂ ಇಸಾಕ್, ಫಿರೋಜ್ ಖಾದ್ರಿ, ಖಜಾಂಚಿಗಳು ಮಂಜುಳಾ ಅವರು, ಮಾಧ್ಯಮ ಸಲಹೆಗಾರ ಜಗಳೂರು ಲಕ್ಷ್ಮಣರಾವ್, ಅಟಲ್ ಬೆಳಗಾಂಕರ್, ಕಾನೂನು ಸಲಹೆಗಾರರು ಹರೀಶ್ ಗಣಪತಿ ಮತ್ತು ಕೆ ಯರಿಗೌಡ, ಡಿ ಕೆ ದಾಸರವರು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಪತ್ರಕರ್ತ ಎಲ್ಲ ಬಂಧುಗಳೇ, ನಿಮ್ಮ ನೋವನ್ನು ಆಲಿಸಿದ್ದೇನೆ. ನಿಮ್ಮ ಅಧ್ಯಕ್ಷರು ಎಲ್ಲವನ್ನು ಹೇಳಿದ್ದಾರೆ. ನನಗೆ ಮುಖ್ಯಮಂತ್ರಿಗಳು ಹೋಗಿ ಅವರ ಕಷ್ಟಸುಖ ತಿಳ್ಕೊಂಡು ಪತ್ರ ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಈ ಪತ್ರವನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ನಿಮ್ಮ ಡಿಮ್ಯಾಂಡ್ಸ್ ಅನ್ನು ನನ್ನ ಗಮನಕ್ಕೆ ತಂದಿದ್ದೀರಿ. ನಾನು ಬನ್ನಿ. ನಾನು ಇದನ್ನ ಪ್ರಾಮಾಣಿಕವಾಗಿ ಮುಖ್ಯಮಂತ್ರಿಗಳಿಗೆ ಬರೆಯೋದ್ರ ಜೊತೆಗೆ ನಿಮ್ಮ ಇಲಾಖೆ ಮಂತ್ರಿಗಳು ಕೂಡ ಬರೀತೀನಿ ಮತ್ತು ಮುಖ್ಯಮಂತ್ರಿಗಳಿಗೆ ಖುದ್ದು ನಾನೇ ಭೇಟಿಯಾಗಿ ನಿಮ್ಮ ಕಷ್ಟಸುಖವನ್ನು ಮನವರಿಕೆ ಮಾಡಿ ನಿಮಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ತಮಗೆಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ.
ಮಾಡಿ ಕೋರ್ಟಲ್ಲಿ ಅದನ್ನ ಪಡೆದೇ ಪಡಿತೀವಿ. ಬರೀ ನಮ್ಮ ರಾಜ್ಯಕ್ಕಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಪತ್ರಕರ್ತರ ರಕ್ಷಣಾ ಕಾಯ್ದೆ ಇಲ್ಲ. ಕರ್ನಾಟಕದಿಂದ ನಮ್ಮ ಕಾನಿಪ ಧ್ವನಿಯಿಂದ ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ನಡೆಸೋ ಜೊತೆಗೆ ಇಡೀ ರಾಜ್ಯದ ಉದ್ದಗಲಕ್ಕಿರುವಂತ ನಮ್ಮ ಪತ್ರಕರ್ತರಿಗೆ ಬೆನ್ನೆಲುಬಾಗಿ ನಮ್ಮ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿ ಆಗ್ಲೇಬೇಕು. ಕಾನೂನು ಹೋರಾಟಕ್ಕೆ ನಮಗೆ ಜಯ ಸಿಗೋವರೆಗೂ ನಮ್ಮ ಕಾನಿಪ ಧ್ವನಿ ಹೋರಾಟ ನಿಲ್ಸಲ್ಲ ಅಂತ ತಮ್ಮ ಮುಂದೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್.